ಇವತ್ತು ನಮ್ಮ ಜಿಂಗಲಕ್ಕೆ ಜಿಂಗಲಕ್ಕೆ ಬಾ ಚಾನಲ್ಗೆ ಬರ್ತಾ ಇದ್ದಾರೆ ಕಾಮಿಡಿ ಸ್ಟಾರ್ ಆಗ್ಬೇಕು ಅಂತ ಕನ್ಸ್ ಕಟ್ಕೊಂಡಿರೋ ಎಚ್ ಎಂ ನವೀನ್ ಅವರು. ಬನ್ನಿ ನವೀನ್ ಅವರೇ.
Hi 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 hi.
Hello, ನಿಮ್ಮನ್ನ ವೇದಿಕೆ ಮೇಲೆ ಭಾಷಣ ಮಾಡಿ ಅಂತ ಕರ್ಸಿಲ್ಲ, ಕೂತ್ಕೊಂಡು ಇಂಟರ್ವ್ಯೂ ಕೊಡಿ.
Okay, thank you. ಶೇರೇ ಇಲ್ವಲ್ಲ ಸರ್?
ಬಕೆಟ್ ಐತಲ್ಲ, ಕೂತ್ಕೊಳ್ಳಿ.
ನಿಮ್ದೆಂತ ಬಕೆಟ್ ಚಾನಲ್ ಸರ್ ನಿಮ್ದು?
ಬಕೆಟ್ ಚಾನಲ್ ಅಲ್ಲ, ನಮ್ಮಲ್ಲಿ ಬಂದವರು ನಮಗ್ ಬಕೆಟ್ ಹಿಡೀರಿ ಅಂತ ಮುರ್ದಾಕ್ಬಿಟ್ಟಿರ ಇರೋದೊಂದೇ.
ಸರ್.
ಹಾ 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 ಮತ್ತೆ ನಿಮ್ಮ ಹೆಸರೇನು?
ಸರ್ Naveen H M. ಅಲ್ಲ, ಈಗ ತಾನೇ ಕರೆದ್ರಲ್ಲ ಸರ್ ನೀವೇ?
ಅಲ್ಲ, ಒಂದ್ಸರಿ ಕನ್ಫರ್ಮೇಶನ್ಗೆ ಅಂತ.
ಕನ್ಫರ್ಮ್ ಆದ್ರೂ ಅದೇ ಹೆಸರೇ, ಕನ್ಫರ್ಮ್ ಆಗದೆ ಇದ್ರು ಅದೇ ಹೆಸರೇ.
ಪೆಟ್ ನೇಮ್ ಏನಾರ ಇರುತ್ತೆ ಕೇಳ್ಬೇಕು.
Pet name Naveen H M.
Bucket ಅಂತ ಇರುತ್ತೆ, ಫೋರ್ ಟ್ವೆಂಟಿ ಅಂತ ಇರುತ್ತಲ್ಲ, ಅದಕ್ಕೆ ಕೇಳಿದೆ.
ಆ ಥರ ಒಳ್ಳೊಳ್ಳೆ ಹೆಸರಿಲ್ಲ ಸರ್.
ಹ್ಮ್ ಓಕೆ. ಈಗ ತಲೆ ಬಾಚ್ಕೊಂಡ್ ಬಂದಿಲ್ವಾ?
ಬಾಚ್ಕೊಂಡ್ ಬಂದಿದ್ದೆ, ಇಲ್ಲ ಬಾಚ್ಕೊಂಡ್ ಬಂದಿದ್ದೆ.
ಮಲ್ಕೊಂಡಿದ್ದಂಗೆ ಬಂದ್ರಾ? Okay okay okay. ನೀವು ಯಾವ ಸ್ಕೂಲಲ್ಲಿ ಓದಿದ್ದು?
ಸರ್ ನಾವು ನಮ್ಮೂರು ಸ್ಕೂಲಲ್ಲೇ ಓದಿದ್ದು ಸರ್,
ಏಯ್, ಸ್ಕೂಲ್ ಹೆಸರು ಹೇಳ್ರಿ ಅಂದ್ರೆ?
Tungabhadra school sir.
Tungabhadra. Okay, ನಿಮ್ಮ ಪ್ರಾಪರ್ ಊರು ಯಾವುದು?
ಪ್ರಾಪರ್ ಊರು ಬಂದು ಬಳ್ಳಾರಿ ಡಿಸ್ಟಿಕ್ ಹೂವಿನಡಗಲಿ ಅಂತ.
ಹೂವಿನಡಗಲಿ. ಓಕೆ ಓಕೆ.
ಹಾ,
ಎಷ್ಟನೇ ಕ್ಲಾಸ್ ತನಕ ಓದಿದ್ರಾ?
ಹತ್ತನೇ ಕ್ಲಾಸ್ ತನಕ ಓದಿದ್ದೀನಿ ಸರ್.
ಪ್ರೈಮರಿ ಸ್ಕೂಲು ಮತ್ತೆ ಏನಾದ್ರು ಒಳ್ಳೆ ಸ್ವೀಟ್ ಮೆಮೊರೀಸ್, ಫನ್ನಿ ಮೆಮೊರೀಸ್ ಆ ಥರ ಏನಾದ್ರು ಇದ್ರೆ ಹೇಳಿ.
ಆ ಥರ ಎಲ್ಲ ಏನಿಲ್ಲ, ಸ್ಕೂಲ್ಗೆ ಹೋಗ್ತಾ ಇದ್ದೆ.
ಟೀಚರ್ ಲೈನ್ ಹೊಡೆದಿದ್ದು?
ಇಲ್ಲ, ಟೀಚರ್ ಲೈನ್ ಹೊಡ್ಯಕ್ಕೆ ನಾವು ಇನ್ನು ಸಣ್ಣ ಹುಡ್ರು, ಅವರೆಲ್ಲ ದೊಡ್ಡ ದೊಡ್ಡ ಆಂಟಿರು.
ಟೀಚರ್. Okay okay. ಆಮೇಲೆ ಕಾಲೇಜು ಕಾಲೇಜ್ ಮೆಟ್ಲು ಹತ್ತೇ ಇಲ್ಲ ಅಲ್ವಾ? ಓಕೆ.
ಕಾಲೇಜ್ ಇಲ್ಲ ಸರ್, ಹತ್ತಿದ್ದೀನಿ.
ಮತ್ತೆ ಟೆಂತ್ ತನಕ ಅಷ್ಟೇ ಓದಿದೀನಿ ಅಂದ್ರೆ?
ಸ್ಕೂಲ್ ಟೆಂತ್ ಅಂತ ಅಷ್ಟೇ ಓದಿರೋದು, ಕಾಲೇಜ್ ಆಮೇಲೆ ಬೇರೆ ಕಾಲೇಜ್ಗೆ ಹೋಗಿದ್ದೀನಿ.
ರೀ, ಕೇಳ್ದಾಗ ಹೇಳ್ಬೇಕಾಗಲ್ವಾ?
ನೀವು ಎಲ್ಲಿ ತನಕ ಓದಿದ್ದೀರಾ ಅಂದ್ರೆ, ನಾನು ಎಸ್ ಎಲ್ ಸಿ ತನಕ ಓದಿದ್ದೀನಿ ಸ್ಕೂಲು ಅಂದೆ.
ಹೌದು.
ಈ ಕಾಲೇಜ್ ಕೇಳ್ತಾ ಇದ್ರೆ ಕಾಲೇಜ್ ಹೇಳ್ತಾ ಇದ್ದೀನಿ.
ಕಾಲೇಜ್ ಏನು ಓದಿದಿರಾ?
ಕಾಲೇಜ್ I T I ಮಾಡಿದ್ದೀನಿ ಸರ್.
I T I ಮಾಡಿದಿರಾ? ಓಕೆ. ಕಾಲೇಜಲ್ಲಿ ಯಾವ್ದಾನ ಲವ್ ಗಿವ್ ಮಾಡಿದ್ದು?
I T I ಕಾಲೇಜಲ್ಲಿ ಎಲ್ಲ ನಾವು ಮಾಡಿದ್ದು ಫಿಟ್ರು ಇದು ಸರ್, ಟ್ರೇಡ್ ವೆಲ್ಡ್ ವೆಲ್ಡಿಂಗ್ ಮಾಡಿದ್ದು.
ಹಾ,
ಅದ್ರಲ್ಲಿ ಎಲ್ಲಿ ಸರ್ ಹುಡುಗಿರು ಬರ್ತಾರೆ?
ಒಬ್ರು ಹುಡುಗಿರು ಬಂದಿರ್ಲಿಲ್ವಾ?
ಇಬ್ರಿದ್ರು, ಅರ್ಧಕ್ಕೆ ಬಿಟ್ಟು ಹೋದ್ರು.
ಥೂ, ನಿಮ್ ಜನ್ಮಕ್ಕೆ. ಹ್ಮ್ ಮತ್ತೆ ಹೈಸ್ಕೂಲಲ್ಲಿ ಏನಾದ್ರು ಒಳ್ಳೆ ಮೆಮೊರೀಸು, ಟೀಚರ್ಸ್ ಜೊತೆ ಇಲ್ಲ ಫ್ರೆಂಡ್ಸ್ ಜೊತೆ?
ಹೈಸ್ಕೂಲಲ್ಲಿ ಒಳ್ಳೆ ಮೆಮೊರಿ ಅಂದ್ರೆ ಆ ಪ್ರತಿಭಾ ಕಾರಂಜಿ ಇರ್ತಾ ಇತ್ತು.
ಓಕೆ,
ಆ ಪ್ರತಿಭಾ ಕಾರಂಜಿಗೆ ಹೆಸರು ಕೊಟ್ಬಿಟ್ಟಿದ್ದೆ.
it sounds interesting.
ಹಿಂಗ ಯಾಕಂದ್ರೆ ಏನಂದ್ರೆ ಈ ಕ್ಲಾಸಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ರೆ, ಏನಾದ್ರು ಎಕ್ಸಾಮ್ಸ್ ಇದ್ರೆ, ಅವತ್ತೇನೋ ಒಂದು ಇನ್ಸಿಡೆಂಟ್ ಇತ್ತು, ಇದನ್ನ ತಪ್ಪಿಸ್ಕೊಳಕ್ಕೋಸ್ಕರ ಅಲ್ಲಿ ಹೆಸರು ಕೊಟ್ಬಿಟ್ಟೆ.
ಹಾ ಹಾ ಹಾ
ಅಲ್ಲಿ ಹೋಗಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಇದನ್ನ ಕರ್ತಿದ್ರು, pick and speech.
Okay okay okay.
Pick and ಸ್ಪೀಚ್ಗೆ ಹೆಸರು ಕೊಟ್ಬಿಟ್ಟಿದ್ದೆ. ಪಿಕ್ ಅಂಡ್ ಸ್ಪೀಚ್ ಕರೆದ್ರು, ಒಬ್ಬೊಬ್ಬರಿಗೆ ಒಬ್ಬೊಬ್ಬರೇ ಕರ್ತಾ ಇದ್ರು. ನಾನು ಫುಲ್ ಲಾಸ್ಟ್ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದೆ. ಇನ್ನೇನ್ ನಂದು ಲಾಸ್ಟ್ ಮೂಮೆಂಟ್ ಬರೋ ಬರ್ಬೇಕಿತ್ತು, ನಿಧಾನಕ್ಕೆ ಎದ್ದು ಬಂದ್ಬಿಟ್ಟೆ ಹೊರಗೆ. ಅಷ್ಟೊತ್ತಿಗೆ ಆ ಕ್ಲಾಸ್ ಮುಗ್ದೋಯ್ತು, ಅಲ್ಲಿಗೆ ಅಲ್ಲಿ ಸರಿ ಹೋಯ್ತು.
ಏ, You are very brilliant. ಮತ್ತೆ ನೀವು ಸ್ಕೂಲಲ್ಲಿ ಏನಾದ್ರು ಟ್ರಿಪ್ ಏನಾದ್ರು ಹೋಗಿದ್ರಾ?
ಹ್ಞೂ ಸರ್, ಹೋಗಿದ್ವಿ.
ಎಲ್ಲಿ, ಡೆಲ್ಲಿಗ?
ಇಲ್ಲ ಸರ್, ಅಲ್ಲಿ ಮಡಗ್ಲಿ ಹತ್ರ ಬೆಟ್ಟದ ಮಲ್ಲಣ್ಣ ಅಂತ ಒಂದು ಬೆಟ್ಟ ಐತೆ, ಅಲ್ಲಿ ಹೋಗಿದ್ವಿ ಸರ್.
ಮತ್ತೆ? ಓ
ಒಂದು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀವಿ ಸರ್. ಏನ್ ಚೆನ್ನಾಗೈತೆ ಗೊತ್ತಾ ಪ್ಲೇಸು, ಸಖತ್ತಾಗೈತೆ.
ಓಹೋ ಓ ನೀವು ಪಕ್ಕ ಉಪ್ಪಿಟ್ಟಿನ ಶಾಲೆ ಹುಡುಗನೇ, ಗೊತ್ತಾಗೋಯ್ತು. ಮತ್ತೆ ನಿಮ್ಗೆ ಏನಾದ್ರು ಹಾಬೀಸ್ ಇದೆಯಾ?
ಆಫೀಸ್ ಅಂದ್ರೆ
ಹಾಬೀಸ್ ಅಂದ್ರೆ ಹವ್ಯಾಸಗಳು, ಅಂದ್ರೆ ಈಗ ಮ್ಯೂಸಿಕ್ ಕೇಳೋದು, ಟ್ರಾವೆಲಿಂಗು, ಅಥವಾ ಇನ್ನೊಂದು ಏನಾದ್ರು ಹೊರಗಡೆ ಹೋಗೋದು, ಈ ತರ ಏನಾದ್ರು ಅಭ್ಯಾಸ?
ಟ್ರಾವೆಲಿಂಗ್ ದಿವಸ ಮಾಡ್ತೀವಲ್ಲ ಸರ್ ನಾವು.
ಓ, ಎಲ್ಲಿಂದ ಎಲ್ಲಿಗೆ?
ಇಲ್ಲಿಂದ ಮನೆಯಿಂದ ಕಂಪ್ನಿಗೆ ಹೋಗ್ತೀವಿ, ಡ್ಯೂಟಿ ಮೇಲೆ ಡ್ಯೂಟಿ, ಕಂಪ್ನಿಯಿಂದ ಮನೆ ಬರ್ತೀವಿ
ಹಾ. ಓ, ಎಷ್ಟು ಕಿಲೋಮೀಟರ್ ದೂರ ಇದೆ?
ಸರ್. ಎರಡು ಕಿಲೋಮೀಟರ್.
ಹ್ಮ್ ಅದನ್ನ ಬಿಟ್ರೆ ಬೇರೆ ಮ್ಯೂಸಿಕ್ ಕೇಳೋದು ಅಥವಾ ಇನ್ನೆಲ್ಲೋ ಬೇರೆ?
ಮ್ಯೂಸಿಕ್ ಅಂದ್ರೆ ಸರ್, ಇಲ್ಲಿ ದಾರಿಲಿ ಹೋಗುವಾಗ ಇಲ್ಲಿ ಹೋಟ್ಲ್ ಹತ್ರ ಅಲ್ಲಿ ಹಾಕಿರ್ತಾರೆ ಸರ್, ಸಾಂಗ್ಸ್ ಎಲ್ಲ ಹಾಕಿರ್ತಾರೆ, ಅದನ್ನ ಕೇಳ್ಕೊಂಡು ಹೋಗ್ತೀನಿ ಸರ್.
ಹಾ. ಹ್ಮ್
ಆಮೇಲೆ ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿರ್ತೀವ, ದೇವಸ್ಥಾನದಲ್ಲಿ ಅಲ್ಲಿ ದೇವ್ರ ಸಾಂಗ್ ಹಾಕಿರ್ತಾರೆ, ಸುಪ್ರಭಾತವೆಲ್ಲ ಹಾಕಿರ್ತಾರೆ, ಅವನ್ನೆಲ್ಲ ಕೇಳ್ತೀವಿ.
ಹ್ಮ್
ಆ ತರ ಎಲ್ಲ ಒಳ್ಳೊಳ್ಳೆ ಅಭ್ಯಾಸ.
ಮನೇಲಿದ್ದಾಗ ಏನ್ ಮಾಡ್ತೀರಾ?
ಮನೇಲಿದ್ದಾಗ ಬರ್ತೀನಿ ಸರ್, ಡ್ಯೂಟಿ ಮುಗಿಸ್ಕೊಂಡು ನಮ್ಮಮ್ಮ ಅಡುಗೆ ಮಾಡಿರ್ತಾರೆ, ಊಟ ಮಾಡ್ತೀನಿ ಸರ್, ಮಕ್ಕಂತೀನಿ ಸರ್.
ಹ್ಮ್ ಹ್ಮ್ ಬೆಳಗ್ಗೆ ಎದ್ದು?
ಎದ್ದೇಳ್ತೀನಿ ಸರ್, ಮಕ ತೊಕ್ಕೋತೀನಿ ಸರ್, ಹೋಗಿ ಬರ್ತೀನಿ ಸರ್. ಆಮೇಲೆ ಸೀದಾ ಡ್ಯೂಟಿಗೆ ಹೋಗ್ತೀನಿ ಸರ್, ಬಟ್ಟೆ ಹಾಕೊಂಡು.
ಓಹೋ, ತುಂಬಾ ಒಳ್ಳೊಳ್ಳೆ ಹಾಬೀಸ್ ಇಟ್ಕೊಂಡಿದ್ದೀರಾ.
ಹ್ಞೂ.
ಫ್ಯೂಚರ್ ಕಾಣಿಸ್ತಾ ಇದೆ
ಎಲ್ಲಿ ಸರ್?
ನಿಮ್ಮಲ್ಲೇ.
ನಮ್ಮಲ್ಲಿ ಕಾಣಿಸ್ತಾ ಇದೆ. ನಾನು ದಿವಸ ನೋಡ್ತಾನೆ ಸರ್, ಕಾಣೋದೇ ಇಲ್ಲ.
ತುಂಬಾ ಚೆನ್ನಾಗಿ ಕಾಣಿಸ್ತಾ. ಅದು ಎದುರುಗಡೆ ಇರೋರಿಗೆ ಕಾಣಿಸುತ್ತೆ.
ಅದು ನಾನು ಕನ್ನಡಿಯಲ್ಲಿ ನೋಡ್ತಾ ಇರ್ತೀನಿ ಸರ್, ದಿವಸ ಕಾಣುತ್ತೆ ಅನ್ನೋದು.
ಅದಕ್ಕೆ ಹೇಳಿದ್ದು, ಎದುರುಗಡೆ ಇರೋರಿಗೆ ಕಾಣಿಸುತ್ತೆ, ನಿಮಗೆ ಕಾಣಿಸಲ್ಲ.
ಹೌದಾ?
ಅವ್ರ ಫ್ಯೂಚರ್ ಅವ್ರಿಗೆ ಯಾವತ್ತೇ ಕಾಣಿಸಲ್ಲ ರೀ.
ಏನು ಸರ್, ಏನೋ ನಿಮ್ ದಯೆಯಿಂದ ತಿಂಗಳ ಒಂದ್ ಎರಡು ಮೂರು ಲಕ್ಷ ಬರಂಗಾದ್ರೆ ಸಾಕು ಸರ್.
ಆ, ಎರಡು ಮೂರು ಲಕ್ಷ, ಓಕೆ ಓಕೆ.
ಹಾ.
ಬಡ್ಡಿ ಮಗನೇ, ನಾನೇನು ತಗೊಂತ ಇಲ್ಲ. ಆ, ಮತ್ತೆ?
ಮತ್ತೇನ್ ಸರ್, ಮನೇಲೆಲ್ಲ ಹೆಂಗಿದ್ದಾರೆ?
ಎಲ್ಲ ನಿಮ್ಮ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದಾರೆ.
ಹೌದಾ ಸರ್? ಸರ್ ಏನ್ ಸಮಾಚಾರ?
ಚೆನ್ನಾಗಿದೆ, ಹೇಳಿ.
ಚೆನ್ನಾಗಿದೆಯಾ? ಮತ್ತೆ ನೀವು ಎಷ್ಟು ದಿನ ಆಯ್ತು ಸರ್ ಇವು ಚಾನಲ್ ಸ್ಟಾರ್ಟ್ ಮಾಡಿ?
ನಾವು ಚಾನಲ್ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಎರಡು ತಿಂಗಳಾಯ್ತು.
ಓ, ಎರಡು ತಿಂಗಳಲ್ಲಿ ಫುಲ್ ಫೇಮಸ್ ಆಗ್ಬಿಟ್ರಾ?
ಹಾಂ, ಫೇಮಸ್ಸು ಆಗಿಲ್ಲ, ಆಗ್ಲಿ ಆಗ್ಲಿ ಅಂತಾನೆ ಮಾಡ್ತಾ ಇದ್ದೀವಿ.
ಹಾ. ಓಹೋ.
ನೋಡೋಣ, ಎಲ್ಲ ನಿಮ್ಮಂಥ ದಯೆಯಿಂದ ಆಗ್ಬೋದು.
ಹ್ಮ್. ಯಾವ ತರ ಕಂಟೆಂಟ್ ಮಾಡ್ತೀರಾ ನೀವು?
ಕಂಟೆಂಟ್ ರೀ, ಇಂಟರ್ವ್ಯೂ ರೀ ಮಾಡೋದು.
ಹಾ.
ಅರೇ, ಇಂಟರ್ವ್ಯೂ ಮಾಡ್ತಾ ಇರೋದು ನಾನಾ ನೀನ? ನೀನ್ ನನಗೆ ಕ್ವಶನ್ ಕೇಳ್ತಾ ಇದ್ದೀರಲ್ರಿ ನೀವು.
ಏನ್ ಮಾಡ್ರಿ ನೀವು ಕ್ವಶನ್ ಕೇಳ್ತಾ ಇದ್ದಾರ, ಅದಕ್ಕೆ ನಾನೇ ಕೇಳ್ತಾ ಇದ್ದೆ.
ಓ, ಸರಿ ಹೋಯ್ತು. ಹ್ಮ್ ಮತ್ತೆ ಮನೇಲಿ ಯಾರ್ಯಾರು ಇದ್ದೀರಾ? ಹಾ.
ಯಜಮಾನ,
ಹೇಳಿ ಸರ್.
ನಿನಗೆ ಇಂಟರ್ವ್ಯೂ ಮಾಡಕ್ ಕರ್ದಿರೋದು, ಮಲಗ್ಸಕ್ಕಲ್ಲ.
ಅಯ್ಯೋ, ಮತ್ತೆ ಕನ್ಫ್ಯೂಷನ್, ನಿದ್ದೆ ಬಂದ್ಬಿಡ್ತ ಸರ್, ನಿದ್ದೆ ಬಂದ್ಬಿಡ್ತು.
ಹುಷಾರು ಹುಷಾರು, ಎಲ್ಲೆಲ್ಲೋ ಮಲ್ಕೊಂಡ್ಬಿಟ್ಟಿರೋ ಆಮೇಲೆ.
ಮತ್ತೆ ಯಾವ ಸರ್ ಕ್ಯಾಮ್ರಾ ಯೂಸ್ ಮಾಡೋದು ನೀವು?
ನಾವು ಕೆನಾನ್.
ಕೆನಾನ್.
ಹ್ಮ್
ಕೆನಾನ್
ಕೇಳಿದಿರಾ?
ಕೆನಾನ್ ಕೇಳಿದೆ ಸರ್. ಎಷ್ಟಾಗ್ಬೋದು ಸರ್ ಅದು?
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ.
ಹೌದು, ನೀವು ವಿಡಿಯೋಗೆ ಬೇಕಾದ್ರೆ ತಗೊಂಡು ಯೂಸ್ ಮಾಡ್ಕೊಳ್ಳಿ.
ಇದು ಹಾಂ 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 ಅದೀಗ ಇನ್ಕಮ್ ಎಲ್ಲ ಬರ್ತಾ ಇದೆ ನಿಮ್ಗೆ ಯೂಟ್ಯೂಬಿಂದ?
ಏನೋ ಬರ್ತಾ ಇದೆ, ಪರವಾಗಿಲ್ಲ.
ಎಷ್ಟು?
ಏನೋ ಒಂದು ತಿಂಗಳಿಗೆ ಒಂದು ಐದು ಬರುತ್ತೆ.
ಐದು ಲಕ್ಷ?
ಅಲ್ಲ
ಐವತ್ತು ಸಾವಿರ?
ಅಲ್ಲ
ಐದು ಸಾವಿರ?
ಅಲ್ಲ,
ಐವತ್ತು ರೂಪಾಯಿ.
ಹಾ,
ಐವತ್ತು ರೂಪಾಯಿಗೆ ಕೆನಾನ್ ಕ್ಯಾಮ್ರಾ ತಗೊಂಡು ಯೂಸ್ ಮಾಡ್ತಾ ಇದ್ದೀರಾ?
ಬಂಡವಾಳ ಹಾಕಿದೀವ್ರಿ, ಮುಂದಕ್ಕೆ ಲಾಭ ಮಾಡೋಣ ಅಂತ.
Great idea sir.
ನೀವು ಟ್ರೈ ಮಾಡಿ.
ಸಾಕು ಸರ್, ಬೇಡ ಸರ್, ಆ ರೇಂಜಿಗೆಲ್ಲ ಟ್ರೈ ಮಾಡಲ್ಲ ಸರ್.
ಹ್ಮ್
ಇದ್ದಿದ್ರಲ್ಲೇ ಮಾಡ್ಕೊಂಡು ಹೋಗ್ತೀವಿ, ಇಂಪ್ರೂವ್ಮೆಂಟ್ ಆದ್ಮೇಲೆ ನೋಡೋಣ.
ಹ್ಮ್
ತಿರ್ಗಾ ನಿಮ್ಮಂಗೆ ತಗೊಂಡು ಎಲ್ಲ ಸುಟ್ಕೊಂಡು ಹೋಗಕ್ಕಾಗಲ್ಲ ಸರ್.
ಹ್ಮ್ ನಿಮ್ಮ ಲೈಫಲ್ಲಿ ಅತ್ಯಂತ ಬೆಸ್ಟ್ ಮೂಮೆಂಟ್ ಅಂದ್ರೆ ಯಾವುದು?
ನಮ್ಮ ಲೈಫಲ್ಲಿ ಅತ್ಯಂತ ಬೆಸ್ಟ್ ಮೂಮೆಂಟ್ ಅಂದ್ರೆ ಸರ್ ಮದುವೆ ಸರ್.
ಸೂಪರ್. ಹಾ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ ಮೂರು ವರ್ಷ ಆಯ್ತು ಸರ್.
ಓಕೆ, ಅದೇ ನಿಮ್ಮ ಲೈಫಲ್ಲಿ ಈಗ ವರ್ಸ್ಟ್ ಮೂಮೆಂಟ್ ಅಂದ್ರೆ ಯಾವುದು?
ಮದುವೆ ಸರ್.
ಹಾ, ಈಗಿನ ಬೆಸ್ಟ್ ಮೂಮೆಂಟ್ ಅಂತ ಹೇಳಿದ್ರಲ್ರಿ, ಅದೇಂಗ್ರಿ?
ಅದು ಒನ್ ಇಯರ್ ಮಾತ್ರ ಬೆಸ್ಟ್ ಮೂಮೆಂಟ್ ಸರ್, ಆಮೇಲೆಲ್ಲ ವರ್ಸ್ಟ್ ಮೂಮೆಂಟೇ
ಹಾ ಹಾ, ಮನೇಲಿ ಯಾರ್ಯಾರು ಇದ್ದೀರಾ?
ಸರ್. ಮನೆಯಲ್ಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ಮಿಸ್ಸಸ್ಸು, ನಮ್ಮ ಪಾಪು.
ಹಾ. ಹ್ಮ್ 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 ಓಕೆ. ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದಾರೆ?
ತಂದೆ ತಾಯಿ ಮನೇಲೇ ಇರ್ತಾರೆ ಸರ್.
ರೇ, ಅದನ್ನ ಅವಾಗ್ಲೇ ಹೇಳಿದ್ರಿ, ಏನ್ ಕೆಲಸ ಮಾಡ್ತಾರ ಅದ್ನೇ ಹೇಳ್ರಿ.
ನಮ್ಮ ತಂದೆ ಮುಂಚೆ ಕೆಲಸ ಮಾಡ್ತಾ ಇದ್ರು, ಈಗೇನು ಮಾಡ್ತಾ ಇಲ್ಲ.
ಅಯ್ಯ, ಹಾ, ಓ, ಅಂದ್ರೆ ನೀವು ಈಗ ಒಬ್ರೇ ದುಡಿತಾ ಇರೋದು.
ಹಾ ಹೌದು ಸರ್, ಒಬ್ಬನೇ ದುಡಿತಾರೆ.
ಓಕೆ ಓಕೆ ಓಕೆ, ತುಂಬಾ ಕಷ್ಟ ಆಗ್ತಿರ್ಬೇಕು.
ತುಂಬಾ ಕಷ್ಟ ಆಗ್ತಿದೆ ಸರ್.
ಓಕೆ ಓಕೆ, ಅಳ್ಬೇಡಿ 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 ಅಳ್ಬೇಡಿ. ದೇವರು ಏನೋ ಒಂದು ತೋರಿಸ್ತಾನೆ ದಾರಿನ
ಏನ್ ತೋರಿಸ್ತಾನೆ ಸರ್?
ದಾರಿನ.
ದಾರಿ ತೋರಿಸ್ತಾನೆ, ಯಾವ ತೋರಿಸ್ತಾನೆ ಸರ್?
ಹ್ಮ್, ನನಗೆ ಹೇಳಿಲ್ಲ, ನಾಳೆ ಫೋನ್ ಮಾಡಿ ಕೇಳಿ ಹೇಳ್ತೀನಿ.
ಸರಿ ಸರಿ, ಆಯ್ತು ಸರ್.
ಯಾರೋ ಮೆಂಟ್ಲು ಕರ್ಕೊಂಬಂದು ಕುಂಡ್ರಿಸ್ಬಿಟ್ಟಿದೀವಪ್ಪ. ಓಕೆ ಸರಿ, thank you. Viral ಆಗ್ತೀರಾ ಬಿಡಿ, ಭವಿಷ್ಯ ಕಾಣ್ತಾ ಇದೆ. ಹ್ಮ್, ಅಲ್ಲಿ ಯಾರಿಲ್ಲ ಯಾರಿಲ್ಲ ಯಾರಿಲ್ಲ, ಇದು ವೇದಿಕೆ ಅಲ್ಲ.
ಮತ್ತೆ ನಿಮ್ಮ ಫೇವ್ರೆಟ್ ಕಾಮಿಡಿಯನ್ ಯಾರು?
ನನ್ನ ಫೇವ್ರೇಟ್ ಕಾಮಿಡಿಯನ್ ಬಂದು ಮಂಜಣ್ಣ.
ಮಂಜಣ್ಣನ? ಯಾವ ಮಂಜಣ್ಣ?
ಆ ಬಾಂಡ್ಲಿ ಬರ್ತಾನಲ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ, ಕಯ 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 ಅಂತ ಹೊಯ್ಕೊಂಡು.
ಓ, ಅವ್ರ ಇನ್ಸ್ಪಿರೇಷನ್ ಇಂದಾನೆ ನೀವು ಕಾಮಿಡಿ ಸ್ಟಾರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ.
ಹಾ, ಎಸ್ ಎಸ್.
Super super super. ಆಮೇಲೆ ನಿಮ್ಮ ಫೇವ್ರೆಟ್ ಹೀರೋಯಿನ್ ಯಾರು?
ಫೇವ್ರೇಟ್ ಇದೆ ಒಂದು ಕಿಪ್ಪಿ ಕೀರ್ತಿ.
ಅಲ್ಲ ಜನರೇ, ನನ್ನ ಹೆಸರು ಕಪ್ಪಿ ಅಲ್ಲ ಜನರೇ, ಕಿಪ್ಪಿ ಅಂತ.
ಹಾ, ಹ್ಮ್, ಓಕೆ. ನಿಮ್ ತಂದೆ ತಾಯಿ ಏನ್ ಮಾಡ್ತಾ ಇದಾರೆ?
ಮನೇಲಿದ್ದಾರೆ.
ಬಕೆಟ್ ಬದಲು ಚೊಂಬು ಕೊಡ್ಬೇಕಾಯ್ತು ನಿಮ್ಗೆ.
ಚೆನ್ನಾಗಿದ್ರೆ ಕೇಳಬೇಕು ಆಗ್ತಾ ಇರ್ಲಿಲ್ಲ ಸರ್, ಕಾಲೆಲ್ಲ ನೋವಾಗ್ಬಿಡುತ್ತೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ನೋಡು.
ಓಕೆ, ನೀವು ಯಾವ ತರ ವಿಡಿಯೋಸ್ ಮಾಡ್ತಾ ಇದ್ದೀರಾ ಯೂಟ್ಯೂಬ್ ಅಲ್ಲಿ?
ಸರ್. ನಾವು ಕಾಮಿಡಿ ವಿಡಿಯೋಸ್ ಮಾಡ್ತಾ ಇದೀವಿ ಸರ್. ಏನ್ ಮಾಡ್ತೇವೆ ಸರ್, ಒಂದೂ ವಿಡಿಯೋ ವೈರಲ್ ಆಗಲ್ಲ, ಒಂದು ವಿಡಿಯೋನು ಜನ ನೋಡೋದೇ ಇಲ್ಲ ಸರ್.
ಹ್ಮ್
ಈಗ ಶೇರ್ ಮಾಡಿರ್ತೀವಲ್ಲ ವಾಟ್ಸಪ್ ಅಲ್ಲಿ, ಆ ನನ್ನ ಮಕ್ಳು ಕೂಡ ಕರೆಕ್ಟಾಗಿ ನೋಡಲ್ಲ.
ಏನ್
ಒಂದ್ ಟೈಮ್ ನೋಡ್ತಾರೆ, ಬಿಡ್ತಾರೆ. ಕಳ್ಸಿರೋ ನಾನ್ನೂರು ಜನಕ್ಕೆ ಒಂದ್ ನೂರೈವತ್ತು ಜನ ನೋಡಿರ್ತಾರೆ ಅಷ್ಟೇ.
ಓಕೆ, ಏನ್ ಮಾಡೋದು, ಅದು ಆಕ್ಚುಲಿ ನಿಮ್ ತಪ್ಪಲ್ಲ. ನೀವು ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡಿದ್ದೀರಲ್ಲ, ಅದು ದೊಡ್ಡ ತಪ್ಪು. ಆ ಇನ್ಸ್ಪಿರೇಷನ್ ನ ಮೊದಲು ಚೇಂಜ್ ಮಾಡಿ, ಆವಾಗ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತೀರಾ. Don't worry, ಇನ್ಮೇಲೆ ವೈರಲ್ ಆಗೇ ಆಗ್ತೀರಾ. ನನ್ಗೆ ಸಾಧು ಕೋಕಿಲ ಅವರು ಗೊತ್ತಿಲ್ಲ, ಆದ್ರೂ ನೀವು ಸಾಧು ಕೋಕಿಲ ಅವ್ರ ರೇಂಜಿಗೆ ಬೆಳಿತೀರಾ.
ಹಾ,
Don't worry.
thank you sir.
ಕೈ ತೊಳೆದಿದ್ರಾ?
ಹಾ, ಕೈ ಕಾಲೆಲ್ಲ ತೊಳ್ಕೊಂಡು ಬನ್ನಿ.
ಓಕೆ ಓಕೆ. ಮತ್ತೆ ನೀವು ಇದುವರೆಗೂ ಒಂದು ಹುಡುಗಿನೂ ಲವ್ ಮಾಡಿಲ್ವಾ?
ಇಲ್ಲ ಸರ್, ಲವ್ವೇ ಮಾಡಿಲ್ಲ ಸರ್.
ನಿಮ್ಮ ಅಕ್ಕ ಒಂದ್ ಹುಡುಗಿನೂ ಬೀಳಿಲ್ವಲ್ಲ ಸರ್? ಮತ್ತೆ ಮುಂದೆ ಮದ್ವೆ ಆಗೋ ಏನಾರ ಯೋಚನೆ, ಅಟ್ಲೀಸ್ಟ್ ಯೋಚನೆ ಆದ್ರೂ ಬಂದೈತಾ?
ಕೇಳ್ಬೇಕು ಸರ್, ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ ಮತ್ತೆ ನನ್ನ ಮಗನ ಕೇಳ್ಬಿಟ್ಟು ಡಿಸಿಷನ್ ಮಾಡಿ.
ಹಾ, ಮದ್ವೆ ಆಗೈತೆ ನಿಮ್ಗೆ?
ಮದುವೆಯಾಗಿ ಮಗನೂ ಇದೆ ಸರ್.
ಹ್ಮ್, ಇನ್ನೊಂದ್ ಮದ್ವೆ ಆಗೋ ಆಸೆ.
ಹಾ,
ಬಕೆಟ್ ಬದಲು ಚೊಂಬ್ ಕೊಡ್ಬೇಕಾಯ್ತು. ಹ್ಮ್
ಚಂಬು ಆದ್ರೆ ಎಲ್ಲಿ ಸರ್ ಕೂರಕ್ಕಾಗುತ್ತೆ? ಕುಕ್ಕರ್ಗಾಲ ಸುಮ್ಮನೆ ಕೆಳಗೆ ಕೂತ್ಬಿಡ್ಲ ಸರ್, ಕುಕ್ಕರ್ಗಾಲಲ್ಲಿ.
ಒಂದ್ ಎರಡು ಕ್ವಶನ್ ಆದ್ಮೇಲೆ ಹೇಳ್ತೀನಿ.
ಹಾ
ಅದೇ ನೀವು ನೀವು ಯೂಟ್ಯೂಬ್ನ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್, ಯೂಟ್ಯೂಬು ಕ್ರಿಸ್ತಪೂರ್ವ ಸಾವಿರದ ಒಂಬೈನೂರ ಅವಾಗೆಲ್ಲ ಸ್ಟಾರ್ಟ್ ಮಾಡಿ ಒಂದು ಐದು ವರ್ಷ ಆಯ್ತು ಸರ್.
ಎಷ್ಟು ವಿಡಿಯೋಸ್ ಮಾಡಿದ್ರಿ ಇಲ್ಲಿವರೆಗೂ?
ಸುಮಾರು ವಿಡಿಯೋಸ್ ಮಾಡಿದ್ವಿ ಸರ್, ಯಾವ ವೈರಲ್ ಆಗಿಲ್ಲ.
ಹೌದಾ? ಅಯ್ಯೋ, don't worry don't worry. ನಮ್ ಚಾನಲ್ಗೆ ಬಂದಿದ್ರ ಅಂದ್ಮೇಲೆ ನಿಮ್ ವಿಡಿಯೋ ವೈರಲ್ ಆದಂಗೆ.
Thank you sir, thank you sir, thank you so much.
ಯಾಕಂದ್ರೆ ನಮ್ದೇ ಇನ್ನು ಇಲ್ಲಿವರೆಗೂ ಮಾಡಿರೋಂಥ ವಿಡಿಯೋಗಳು ಎಷ್ಟು ವ್ಯೂಸ್ ಹೋಗಿದೆ ಗೊತ್ತಾ?
ಎಷ್ಟು?
ಒನ್ ಟ್ವೆಂಟಿ ವ್ಯೂಸ್ ಮ್ಯಾಕ್ಸಿಮಮ್ ಹೋಗಿರೋದು.
One twenty K, only one twenty.
ಅಲ್ಲ, one twenty. ಮತ್ತೆ ಊಟ ಮಾಡ್ಕೊಂಬಂದ್ರ?
ಊಟ ನೀವು ಇಲ್ಲಿಗೆ ಬಂದು ಬಾ ಅಂದ್ರಲ್ಲ ಸರ್ ಡಿನ್ನರ್ಗೆ.
ಹೌದಾ?
ಹಾಂ,
ಒಳಗಡೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದೀನಿ, ಹೋಗ್ಬಿಡಿ.
ಈ ಡೇ ಟೈಮಲ್ಲಿ ಯಾರು ಸರ್ ಕ್ಯಾಂಡಲ್ ಲೈಟ್ ಡಿನ್ನರ್ ಹೋಗ್ತಾರೆ?
ಹ್ಮ್ ಓಕೆ, ಇಲ್ಲಿಗೆ ನಿಮ್ಮ ಇಂಟರ್ವ್ಯೂ ಮುಗೀತು. ಎಲ್ಲ ಒಳ್ಳೇದಾಗುತ್ತೆ, don't worry, ಎಲ್ಲ ಒಳ್ಳೇದಾಗುತ್ತೆ.
ಓಕೆ, ಮುಗೀತಾ ಸರ್?
ಹಾಂ ಹಾಂ ಮುಗೀತು ಮುಗೀತು.
ಸರ್ ಮುಗಿದ್ರೆ ಹೋಗುವಾಗ ಏನಾದ್ರು ಗಿಫ್ಟ್ ಕೊಡ್ತಾರ channel ಇದೆ?
ಹಾಂ, okay okay, wait wait wait, ತೊಗೊಳ್ಳಿ. ಇದು ನಿಮ್ಮ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ನಿಮಗೆ boat AirPods.
Thank you sir, thank you thank you thank you
ಹಾಂ, welcome.
sir.
ಹಾಂ
ಏನು ಇಲ್ವಲ್ಲ ಸರ್ ಒಳಗೆ?
ಸರ್, ಈಗ ಐಫೋನ್ ಹೆಂಗೆ ಅಪ್ಗ್ರೇಡ್ ಆಗಿದೆಯೋ ಅದೇ ಥರ ನಮ್ಮ ಕಮ್ ನಮ್ಮ ಚಾನಲ್ ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ. ಆ ಬಡ್ಸ್ನ ನೀವೇ ಹಾಕೊಬೇಕು, ನಾವು ಬಾಕ್ಸ್ ಮಾತ್ರ ಕೊಡ್ತೀವಿ.
ತುಂಬ thank you sir.